ಅಣ್ಣ, ತಮ್ಮ ಪರಿಚಯ ನೀಡ್ರಿ ಅಣ್ಣ.
ನಮಸ್ಕಾರ, ಆ, ನಮ್ದು ವಿಜಯ್ ಕೃಷಿ ಔಜಾರಿ ಅಂತ ಇಂಚಲ್ ಕರಂಜಿ ಆ, ಬರುತ್ತೆ ಮಹಾರಾಷ್ಟ್ರದಲ್ಲಿ ಇದು. ಹಾ, ಇಂಚಲ್ ಕರಂಜಿ. ಇದು ಹತ್ತೊಂಬತ್ತು ನೂರ ತೊಂಬತ್ತಾರಲ್ಲಿ ಸ್ಟಾರ್ಟ್ಅಪ್ ಮಾಡಿದಾರ. ಸೊ ಇದು ಪೂರ್ಣ ಅಗ್ರಿಕಲ್ಚರ್ ಇಕ್ವಿಪ್ಮೆಂಟ್ ಬಗ್ಗೆ ಇದೆ. ಪೂರ್ಣ ಎಲ್ಲ ಅಗ್ರಿಕಲ್ಚರ್ ಏನೇನ್ ಬೇಕೋ ಯಂತ್ರೋಪಕರಣಗಳು ಅವನ್ನೆಲ್ಲ ಮ್ಯಾನುಫ್ಯಾಕ್ಚರಿಂಗ್ ಮಾಡಿ ಮಾರ್ಕೆಟಿಂಗ್ ಮಾಡ್ತಾರೆ. ಮೇನ್ ಕಂಪ್ನಿ ಇರೋದು ಅಲ್ಲೇ.
ಅಲ್ಲಿ ರೀ.
ಹಾ, ಅಲ್ಲೇ ಕಂಪ್ನಿ ಇರೋದು. ಮತ್ತು ನಮ್ದು ಸಹಾಯಧನ ಇದೆ ನಮ್ದು ಸರ್ಕಾರದಿಂದ, ಕರ್ನಾಟಕ ಸರ್ಕಾರ ಸಹಾಯಧನದಲ್ಲಿ ಕೂಡ ನಿಮ್ಗೆ ಎಲ್ಲ ಇಕ್ವಿಪ್ಮೆಂಟ್ಗಳು ಸಿಗ್ತಾವೆ.
ಅಣ್ಣ, ಈಗ ರೈತರಿಗೆ ನಿಮ್ಮ ಹತ್ರ ಏನೇನ್ ಸಿಗ್ತಾವಲ್ಲ ಅಣ್ಣ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡೋಣ.
ಬನ್ನಿ ಅಣ್ಣ. ಇದು ನಿಮ್ಗೆ ಸೀಡರ್ ಬರ್ತದೆ, double barrel seeder, double barrel seeder ಬರ್ತದೆ ಇದು.
ಓಕೆ.
ಇದ್ರಲ್ಲಿ ನಿಮ್ದು ಗೊಂಜಾಳ ಹಾಕ್ಬೋದು ನೀವು. ಆಮೇಲೆ ಒಂದು ನಾನಾ ಒಂದು ಮೂರ್ ನಾಲ್ಕು ತರ ನೀವು ಎಲ್ಲ ಕಾಳುಗಳನ್ನ ಇದ್ರಲ್ಲಿ ಹಾಕ್ಬೋದು.
ಓಕೆ.
ಇದು ಟೂ ಟೈಪ್ ಬರುತ್ತೆ. ಇದ್ರಲ್ಲಿ ಫರ್ಟಿಲೈಸರ್ ಹಾಕ್ಬೋದು, ಗೊಬ್ಬರ.
ಗೊಬ್ಬರ.
ಇದ್ರಲ್ಲಿ ನೀವು ಸೀಡ್ಸ್ ಅನ್ನು ಹಾಕ್ಬೋದು. ಈ ತರ ಬರುತ್ತೆ ನಿಮ್ಗೆ.
ಓಕೆ.
ಆಮೇಲೆ ನಿಮ್ಗೆ ಅಡ್ಜಸ್ಟ್ಮೆಂಟ್ ಇದೆ. ಕಾಳು ಯಾವ ಕಾಳಲ್ಲಿ ಚಿಕ್ಕ ಕಾಳು ಐತೆ, ದಪ್ಪ ಕಾಳ, ಅದು ಕೊಡ್ತಾ ಅಡ್ಜಸ್ಟ್ಮೆಂಟ್ ಕೂಡ ಇದೆ ಇದರಲ್ಲಿ. ಇದು ನಿಮ್ಗೆ ಹ್ಯಾಂಡಲ್ ಬರುತ್ತೆ. ಇದು ನಿಮಗೆ ಎಂಟ್ ಸಾವಿರದಲ್ಲಿ ಸಿಗುತ್ತೆ ಅದು ಡಬಲ್ ಬ್ಯಾರಲ್. ಇದರಲ್ಲಿ ಸಿಂಗಲ್ ಬ್ಯಾರಲ್ ಕೂಡ ಸಿಗುತ್ತೆ.
ಅಣ್ಣ, ಇದು ಒಂದ್ ಎಕರೆ ಎಷ್ಟು ತಾಸಿನೊಳಗೆ ಹಂಗ ತೆಗಿಬೋದು?
ಅದು ನಿಮ್ಮ ನೀವು ಯಾವ ರೀತಿ ಯೂಸ್ ಮಾಡ್ತೀರಲ್ಲ ಆ ರೀತಿ. ಅದೇ ಓನ್ಲಿ ಒಂದ್ ಒಂದ್ ಎಕರೆ ಬಿತ್ತಬಹುದು, ಒಂದ್ ಎಕರೆ ಮೇಲೆ ಬಿತ್ತಬಹುದು, ಅವ್ರವ್ರ ಕೆಪಾಸಿಟಿ ಮೇಲೆ.
ಒಂದಿನ ಚಮಚಾನ ಹೊಡೆದಿವಿ ಅಂದ್ರೆ ಎಷ್ಟು ಎಕರೆ ಬಿತ್ಬೋದಲ್ಲ? ಒಂದ್ ಎಕರೆ.
ಆಮೇಲೆ ಅದೇ ರೀತಿ ಕೂಡ ನಮ್ದಲ್ಲಿ ಇದು ಕೂಡ ಇದು ನಾವು ಇದು ಕೂಡ ನಮ್ದು ಪುಷ್ ಸೀಡರ್ ಬರುತ್ತೆ ಇದು. ಇದು ಯಾವ ರೀತಿ ಬರ್ತದೆ, ಜಸ್ಟ್ ಪುಷ್ ಹ್ಯಾಂಡ್ ಈ ರೀತಿ ಪುಷ್ ಮಾಡ್ಕೊಂಡು ಮಾಡ್ಕೋಬಹುದು. ಇದು ಸಿಂಗಲ್ ಬರುತ್ತೆ, ಡಬಲ್ ಅನ್ನು ಕೂಡ ಬರುತ್ತೆ ಇದರಲ್ಲಿ. ಇದು ಸಿಂಗಲ್ ನಿಮ್ಗೆ ಹದಿನೆಂಟು ನೂರದಲ್ಲಿ ಬೀಳುತ್ತೆ ಇದು.
ಹದಿನೆಂಟುನೂರು.
ಹಾ, ಇದು ಡಬಲ್ ಕೂಡ ಇದರಲ್ಲಿ ಇದೆ. ಗೊಬ್ಬರ ಮತ್ತು ನಿಮ್ಗೆ ಬೀಜ ಈ ರೀತಿನೂ ಸಿಗ ಹಾ, ಇದು ಅಡದ್ರಲ್ಲಿ.
ಗೊಬ್ಬರ ಮತ್ತು ಎರಡು ಅದ್ರೊಳಗೆ ಬರುತ್ತೆ ಅಣ್ಣ. ಓಕೆ.
ಅದೇ ರೀತಿ ನಮ್ ಕಡೆ ಪಂಪ್ ಇದೆ ನಮ್ ಕಂಪನಿ.
ಆ ಒಂದೇ ಪಂಪಿಂದ ಸ್ಟಾರ್ಟ್ ಮಾಡಲ್ಲ.
ಇದು ನಿಮ್ದು ಪೆಟ್ರೋಲ್ ಪಂಪ್ ಬರುತ್ತೆ ಚೇತಕ.
ಹ್ಞೂ ಅಣ್ಣ.
ಇದು ಟೂ ಸ್ಟ್ರೋಕ್ ಬರುತ್ತೆ.
ಟೂ ಸ್ಟ್ರೋಕ್ ಅಣ್ಣ.
ಹಾ, ಟೂ ಸ್ಟ್ರೋಕ್ ಬರುತ್ತೆ. ಇದರಲ್ಲಿ ನೀವು ಆಯಿಲ್ ಮಿಕ್ಸ್ ಮಾಡಿ ಯೂಸ್ ಮಾಡ್ಕೋಬಹುದು. ಇದು ನಿಮ್ಗೆ ಎಂಟ್ ಸಾವಿರದ ಐದ್ನೂರು ರೂಪಾಯಿ ಸಿಗುತ್ತೆ. ಅದೇ ರೀತಿ ಅಲ್ಲಿ ಫೋರ್ ಸ್ಟ್ರೋಕ್ ಇದೆ. ಅದು ಫೋರ್ ಸ್ಟ್ರೋಕ್.
ಓಕೆ.
ಹಾ, ಅದು ಫೋರ್ ಸ್ಟ್ರೋಕ್ ಬರ್ತದೆ ಹತ್ತು ಸಾವಿರದ ಐದ್ನೂರು.
ಅದು ಹತ್ತು ಸಾವಿರದ ಐದುನೂರು ಅಣ್ಣ.
ಹಾ, ಹತ್ತು ಸಾವಿರದ ಐದ್ನೂರು. ಒಂದ್ ಎಕರೆಗೆ ನೀವು ಮೂವತ್ತರಿಂದ ಮೂವತ್ತೈದು ಪಂಪ್ ಬರುತ್ತೆ ಒಂದ್ ಒಂದ್ ಲೀಟರ್ ಪೆಟ್ರೋಲ್ ನಲ್ಲಿ.
ಮೂವತ್ತೈದು ಸಾವಿರ.
ಇವು ಪವರ್ ಸ್ಪ್ರೇಯರ್ ಇವೆಲ್ಲ. ಇದು ಫೋರ್ಸ್ ಅಂತ ಬರುತ್ತೆ, ವಿ ಫೋರ್ಸ್ ಸಿಂಗಲ್.
ಹ್ಞೂ.
ಇದು ವೀರನ್ ಡಬಲ್ ರ್ಯಾಂಬೋ.
ವೀರ.
ಇದು ನಮ್ಮ ಕಂಪನಿದು ಹೆವಿ ಬರುತ್ತೆ ಸಿಂಗಲ್ ಮೂರ್ ಸಾವಿರದ ಐವತ್ತಿದು. ಇದು ನಿಮ್ಗೆ ವರದ ಅಂತ ಹೆವಿ, ಫುಲ್ ಹೆವಿ ಬರುತ್ತೆ ಇದು. ಇದು ಸಿಂಗಲ್.
ಸಿಂಗಲ್.
ಹಾ, ಸಿಂಗಲ್ ಸಿಂಗಲ್ ಬ್ಯಾಟ್ರಿ.
ಇದ್ರ ಬಗ್ಗೆ.
ಇದು ವಾಟರ್ ಪಂಪ್ ಬರುತ್ತೆ ನಿಮ್ಗೆ. ವಾಟರ್ ಪಂಪ್ ಮೂವತ್ತು ಅಡಿಯಿಂದ ನೀವು ಮೇ ನೀರನ್ನ ಮೇಲೆ ಕತ್ತಿ ಐದ್ನೂರು ಫೂಟ್ ತನಕ ನೀವು ನೀರನ್ನ ಸ್ಪ್ರೇ ಮಾಡ್ಬೋದು.
ವಾಟರ್ ಪಂಪ್. ಹ್ಞೂ, ಓಕೆ. ಓಕೆ.
ಅದು ಕೂಡ ಬರ್ತದೆ, ಪೆಟ್ರೋಲ್ ಮೇಲೆ ರನ್ ಆಗುತ್ತೆ.
ಪೆಟ್ರೋಲ್ ಮೇಲೆ ಮಾಡುತ್ತಣ್ಣ.
ಹಾ, ಪೆಟ್ರೋಲ್ ಮೇಲೆ. ಇದು ಪೋರ್ಟೇಬಲ್ ಪಂಪ್ ಬರುತ್ತೆ ಅದು.
ಹ್ಞೂ ಹ್ಞೂ.
ಇದು ನಿಮ್ಗೆ ಡಬಲ್ ಡಬಲ್ ಮೋಟರ್ ಬರುತ್ತೆ ಇದು.
ಓಕೆ.
ಇದು ನಿಮ್ಗೆ ಇದ್ರ ಕೂಡ ನಿಮ್ಗೆ ಐವತ್ತು ಮೀಟರ್ ಪೈಪ್ ಅನ್ನ ಕೊಟ್ಟಿದ್ದಾರೆ. ಇದ್ರ ನೀವು ತೋಟದಲ್ಲಿ ಯೂಸ್ ಮಾಡ್ಬೋದು, ತೆಂಗಿನ ತೋಟ, ಪಪ್ಪಾಯಿ, ಚಿಕ್ಕು, ಹಾ, ಅದಲ್ಲೆಲ್ಲ ಯೂಸ್ ಮಾಡ್ಬೋದು. ಅದೇ ರೀತಿ ನಿಮ್ಗೆ ಗಾರ್ಡನ್ ಹ್ಯಾಂಡ್ ಪಂಪ್ ಇದೆ.
ಗಾರ್ಡನ್ ಹ್ಯಾಂಡ್ ಪಂಪ್ ಇವು one litre one point five litre ಎಲ್ಲ ಬರುತ್ತೆ ಇದು. ಅದೇ ರೀತಿ ನಿಮ್ಗೆ ಕಾರ್ ವಾಷರ್ ಕೂಡ ನಮ್ಮಲ್ಲಿ ಇದೆ.
ಇದ್ರ ರೇಟ್ ಏನ?
ಕಾರ್ ವಾಷರ್ ನಿಮಗೆ ಅದು ಆರು ಸಾವಿರದಲ್ಲಿ ಸಿಗುತ್ತೆ.
ಆರು ಸಾವಿರ.
ಹಾ, ಅದೇ ರೀತಿ ಇದು ಹಾತು ಕುಳುಪ ಅಂತಾರೆ ಅದನ್ನು, ಇನ್ನೂರು ರೂಪಾಯಿದಲ್ಲಿ ಬರುತ್ತೆ.
ರೇಟ್ ಏನು?
ಎರಡ್ ಇನ್ನೂರು ಎರಡ್ ನೂರು ರೂಪಾಯಿ.
ಇಲ್ಲ.
ಅದೇ ರೀತಿ ನಮ್ಮ ಹತ್ರ ಈ ತರ ನಿಮ್ಗೆ ಕುರುಪಿ ಇದಾವೆ. ಎಲ್ಲಾ ರೀತಿ ಕೂಡ ಯುನೈಟೆಡ್ ಕಾರ್ಬನ್ ಮಟೀರಿಯಲ್ ನಲ್ಲಿ ಸಿಗುತ್ತೆ, ಕಾರ್ಬನ್ ಕಾಸ್ಟಿಂಗ್ ಮಟೀರಿಯಲ್. ಸೊ ಇದು ನಿಮ್ಗೆ ಪವರ್ ವೀಡರ್ ಇದೆ ನಮ್ಮಲ್ಲಿ, ಸಬ್ಸಿಡಿಯಲ್ಲಿ ಸರ್ಕಾರದ ಸಹಾಯಧನದಲ್ಲಿ ಸಿಗುತ್ತೆ. ಇದು ನಿಮ್ಗೆ ಹತ್ತು ಎಚ್ ಪಿ ಬರುತ್ತೆ ಪವರ್ ವೀಡರು.
ಹತ್ತು ಎಚ್ ಪಿ ಇರುತ್ತೆ.
ಹತ್ತು ಎಚ್ ಪಿ. ಇದು ಒಂಬ ಒಂದು ಲಕ್ಷ ತೊಂಬತ್ತೈದು ಸಾವಿರ ಇದೆ. ಇದು ನಿಮ್ಗೆ ಐವತ್ತು ಸಾವಿರ ಸಬ್ಸಿಡಿ ಆಗಿ ಒಂದು ನಲವತ್ತೊಂಬತ್ತು ಸಾವಿರಕ್ಕೆ ಸಿಗುತ್ತೆ. ಇದು ನಾಲ್ಕು ಫುಟ್ ಸಾಲಿನಲ್ಲಿ ಬರುತ್ತೆ. ಕಬ್ಬ ಹರಗಾಗ ಕಬ್ಬ ಹರಗಾಗ ನಾಲ್ಕು ಫುಟ್ ಸಾಲಿನಲ್ಲಿ ಬರುತ್ತೆ.
ಇಂಜನ್ ಕೆಪಾಸಿಟಿ?
ಇದು ಹತ್ತು ಎಚ್ ಪಿ ಬರುತ್ತೆ. ಹತ್ತು ಎಚ್ ಪಿ, ಹನ್ನೆರಡು ಎಚ್ ಪಿ ಅಲ್ಲಿ ಕೂಡ ಬರುತ್ತೆ ಇದು. ಅದೇ ರೀತಿ ಒಂದು ಏಳು ಎಚ್ ಪಿ ಪೆಟ್ರೋಲ್ ಮೇಲೆ. ಹಾ, ಪೆಟ್ರೋಲ್ ಮೇಲೆ, ಹಾ, ಪೆಟ್ರೋಲ್ ಮೇಲೆ ಏಳು ಎಚ್ ಪಿ ಇದೆ. ಇದು ನಿಮ್ಗೆ ಐವತ್ತೆರಡು ಸಾವಿರದ ಇದೆ. ಇದು ನೀವು ಸಹಾಯಧನದಲ್ಲಿ ಮೂವತ್ತು ಸಾವಿರಕ್ಕೆ ಸಿಗುತ್ತೆ. ಇದು ನಿಮ್ಗೆ ಡೀಸೆಲ್, ಇದು ಎಂಟು ಎಚ್ ಪಿ ಬರುತ್ತೆ ಡೀಸೆಲ್.
ಎಂಟು ಎಚ್ ಪಿ.
ಹಾ, ಎಂಟು ಎಚ್ ಪಿ. ಇದು ನಿಮ್ಗೆ ತೊಂಬತ್ ಮೂರು ಸಾವಿರ ಇದೆ. ಈ ಸಹಾಯಧನದಲ್ಲಿ ನಿಮ್ಗೆ ನಲವತ್ತೈದು ಸಾವಿರಕ್ಕೆ ಸಿಗುತ್ತೆ ಇದು.
ಮೈಲೇಜ್ ಯಾವ ರೀತಿ? ಒಂದ್ ಎಕರೆ ಹೊಡಿಬೇಕು ಎಷ್ಟು?
ಹಾ, ಇದು ಮೈಲೇಜ್ ಇದು ನಿಮ್ಗೆ ಕೆಪಾಸಿಟಿ ಮೇಲೆ, ನೀವು ಯಾವ ರೀತಿ ಆ, ಮಣ್ಣು ಇದಿರುತ್ತಲ್ಲ ಅದ್ರ ಕೆಪಾಸಿಟಿ ಮೇಲೆ ಯೂಸ್ ಆಗುತ್ತೆ ಅದು. ಆ, ಇದು V K forty four F ಅಂತ. ಇದು ನಿಮ್ಗೆ ಹದಿಮೂರು ಸಾವಿರದ ಐದ್ನೂರದಲ್ಲಿ ಸಿಗುತ್ತೆ ಇದು. ಇದು ಎರಡು ಎಚ್ ಪಿ ಬರುತ್ತೆ.
ಎರಡು ಎಚ್ ಪಿ ಅಲ್ಲ?
ಹಾ, ಎರಡು ಎಚ್ ಪಿ. ಹಾ, ಇದಕ್ಕಿಂತ ನಿಮ್ದು ಇದು ಮೂರ್ ಎಚ್ ಪಿ ಬರುತ್ತೆ. ಇದು ಮೂರ್ ಎಚ್ ಪಿ.
ಮೂರು ಎಚ್ ಪಿ ಅಲ್ಲ?
ಹಾ, ಇದು ಮೂರ್ ಎಚ್ ಪಿ ಬರುತ್ತೆ. ಇದು ನಿಮ್ಗೆ ಇಪ್ಪತ್ತು ಸಾವಿರದಲ್ಲಿ ಸಿಗುತ್ತೆ ಅದು. ಅದೇ ರೀತಿ ನಮ್ದು ಇದು ಇದು ಕೂಡ ನೀವು ತರಕಾರಿಯಲ್ಲಿ ತರಕಾರಿ ಬೆಳಿತೀರಲ್ಲ, ಅದರಲ್ಲಿ ಯೂಸ್ ಮಾಡ್ಬೋದು.
ತರಕಾರಿಯಲ್ಲಿ.
ಗೊಂಜಾಳ, ಜೋಳ, ಕಬ್ಬದಲ್ಲಿ ಯೂಸ್ ಮಾಡ್ಬೋದು. ಫೋರ್ ಸ್ಟ್ರೋಕ್ ಬರುತ್ತೆ, ಮೂವತ್ತೈದು ಸಿ ಸಿ ಬರುತ್ತೆ ಇದು.
ಮೂವತ್ತೈದು.
ಹಾ, ಇದು ಇಪ್ಪತ್ತ್ ಮೂರು ಸಾವಿರಕ್ಕೆ ಸಿಗುತ್ತೆ ನಿಮ್ಗೆ. ಇದ್ರ ಕೂಡ ನಿಮ್ಗೆ ಇದು ಸಾಲ್ ಬಿಡಕ್ಕೆ ಪ್ಲಸ್ ನಿಮ್ಗೆ ಲೇಸರ್ ಇದು ಮಾಡಕ್ಕೆ ಸಿಗುತ್ತೆ.
ಸಬ್ಸಿಡಿ ಎಲ್ಲ?
ಹಾ, ಸಬ್ಸಿಡಿ ಎಲ್ಲ ಹಾಗೆ ಹಾಗೆ ಅದೇ.
ಈ ಚಾಪಟ್.
ಹ್ಮ್. ಇದರಲ್ಲಿ ಚಾಪ್ ಕಟರ್ ಬೇಡ ಇದೆ, ಆ, ವಿಜಯ್ ಕೃಷಿ ಚಾಪ್ ಕಟರ್ ಅಂತ. ಇದು with pulveriser, chaff cutter with pulveriser ಬರುತ್ತೆ ಇದು. ಇಲ್ಲಿ ನೀವು ಚಾಪ್ ಕಟರ್ ಮೇವನ್ನು ಯೂಸ್ ಮಾಡಬಹುದು. ಅದೇ ರೀತಿ ನಿಮ್ಗೆ ಇದರಲ್ಲಿ ಆ ನಮ್ಗ ನಿಮ್ದು ಫಾರ್ಮ್ ಇದ್ರೆ ನೀವು ಇದನ್ನ ಒಂದ್ ಐದರಿಂದ ಹತ್ತು ಹಸುಗಳನ್ನ ಸಾಕಿದ್ರೆ ಅದರಲ್ಲಿ ಕೂಡ ನೀವು ಏನ್ ಮಾಡೋದು, ಹಸುಗಳಿಗೋಸ್ಕರ ಬೀಜವನ್ನು ಇದನ್ ಮಾಡಕ್ಕೆ ಗಿರ್ನಿ ಗಿರ್ನಿ ಟೈಪ್ ಮಾಡಿದೀವಿ ಇದನ್ನ. ನೀವು ಸ- ಚಿಕ್ಕ ಕಾಳಿಂದ ಮೊಟ್ಟೆ ಕಾಲ ತನಕ ಯೂಸ್ ಮಾಡ್ಕೊಂಡು ಮಾಡ್ಕೋಬಹುದು. ಇದ್ರಲ್ಲಿ ಅಡ್ಜಸ್ಟ್ಮೆಂಟ್ ಕೂಡ ಇದೆ, ಗಿರ್ನಿಯಲ್ಲಿ ಮಾಡ್ಕೋಬಹುದು. ಇದು ನಿಮಗ ಮೂವತ್ತೆಂಟು ಸಾವಿರಕ್ಕೆ ಸಿಗುತ್ತೆ ಎರಡು. ಮೂರ್ ಎಚ್ ಪಿ, ಹಾ, ಮೂರ್ ಎಚ್ ಪಿ.
ಸಬ್ಸಿಡಿ ಆಗ್ಯಾರ?
ಹಾ, ಸಬ್ಸಿಡಿ ಆಗಿ ಮೂರ್ ಎಚ್ ಪಿ ಸಿಂಗಲ್ ಪೀಸ್, ಎರಡ್ ಸಾವಿರದ ಎಂಟುನೂರ ಆರ್ ಪಿ ಎಂ ಇದೆ. ಮೋಟರ್ ಬರುತ್ತೆ. ಹಾ, ಎಲೆಕ್ಟ್ರಿಕಲ್. ಹಾ, ಎಲೆಕ್ಟ್ರಿಕಲ್.
ಎಲೆಕ್ಟ್ರಿಕಲ್. ಚಾರ್ಜ್ ಎಷ್ಟು ಬರ್ತಲ್ಲ?
ಇಲ್ಲ, ಇದು ನೀವು ಯೂಸ್ ಮಾಡ್ಬೋದು, ಕರೆಂಟ್ ಮೇಲೆ ಇದೆ, ಕರೆಂಟ್ ಮೇಲೆ ಇದೆ.
ಪೆಟ್ರೋಲ್ ಇಂಜಿನ್ ಚಾಪ್ ಕಟರ್ ಇದೆ. ಇದು ನಿಮ್ಗೆ ಇಪ್ಪತ್ತೆರಡು ಸಾವಿರಕ್ಕೆ ಬರುತ್ತೆ. ಆಮೇಲೆ ನಿಮ್ದು ಹಾ ಇಪ್ಪತ್ತೆರಡು ಸಾವಿರಕ್ಕ. ಇದು ನಿಮ್ಗೆ ಎಲೆಕ್ಟ್ರಿಕಲ್, ಇದು ಮೂರ್ ಎಚ್ ಪಿ, ಇದು ನಿಮ್ಗೆ ಇಪ್ಪತ್ನಾಲ್ಕು ಸಾವಿರಕ್ಕೆ ಸಿಗುತ್ತೆ. ಹಾ, ಇದು ನಿಮ್ಗೆ ಒಂದ್ ಲೀಟರ್ ಪೆಟ್ರೋಲ್ ನಲ್ಲಿ ಒನ್ ಟನ್ ಮೇವು ಕಟ್ ಮಾಡೋ ಕೆಪಾಸಿಟಿ ಇದೆ. ಹಾ. ಅದೇ ರೀತಿ ಎಡಿ ಕುಂಟೆ ಇದೆ ನಮ್ದು, ಸೈಕಲ್. ನ್ಯೂ ಟೆಕ್ನಾಲಜಿನ ಮಾಡಿದೀವಿ.
ಓಕೆ ಅಣ್ಣ, ಹೇಳಣ್ಣ.
ಇದು S T P water pump ಅಂತ ಬರುತ್ತೆ. ನೀವು ಎಲೆಕ್ಟ್ರಿಕಲ್ ಮೇಲೆ ಯೂಸ್ ಮಾಡಬಹುದು, ಆಮೇಲೆ ಪೆಟ್ರೋಲ್ ಇಂಜಿನ್ ಅಲ್ಲಿ ಕೂಡ ಯೂಸ್ ಮಾಡಬಹುದು ನಿಮ್ಗ.
ಎರಡು ತರ ಯೂಸ್ ಆಗುತ್ತೆ.
ಆ ಎರಡು ತರನು ಯೂಸ್ ಆಗುತ್ತಾ. ಇವೆಲ್ಲ ಮಟೀರಿಯಲ್ ಕೂಡ ನಮ್ಮಲ್ಲಿ ಸಿಗುತ್ತಾ ಪೂರ್ಣ ಎಲ್ಲ. ಸಪರೇಟ್ ಆಗಿ ಎಸ್ ಟಿ ಪಿ ಬೇಕಂದ್ರೆ ಅದು ಕೂಡ ಸಿಗುತ್ತಾ.
ಸ್ಟಾರ್ಟ್.
ಈ ಕಬ್ಬ ಬೀಜ ಕಟ್ ಮಾಡೋದು. ಕಬ್ಬ ಹಾ ಹಾ ಕಬ್ಬ ಬೀಜ ಇದ್ರ ಮೇಲೆ ಇಲ್ಲಿ ಇದ್ರ ಒಳಗ್ ಕಬ್ಬ ಹಾಕೋದು, ಇಲ್ಲಿ ನಡು ಬೀಜ ಇರ್ತೈತಿ.
ಈ ಕಬ್ಬ್ ಹಚ್ಚ ಮುಂದೆ ಬೀಜ ಕಟ್ ಮಾಡಕಲ್ಲ, ಅದು ಯಾವ ತರ ವರ್ಕ್ ಆಗತ್ತೆ ಅಣ್ಣ?
ಬೀಜ ಹಿಡ್ ನುಸ್ತಾ ಹೆಂಗ್ ಕಟ್ ಮಾಡೋದು. ಒಂದ್ ಟ್ರೈನ್ ಆಗಿರ್ತೈತಿ, ಟ್ರೇ ಟ್ರೈನಾಗ ಹಿಡ್ಸಂಗ್ ಬೀಜ ಕಟ್ ಆಗ್ತೈತಿ ಅದ್ರ ಸಣ್ಣ ಕಟ್ ಆಗ್ತೈತಿ.
ಸಣ್ಣ ಕಟ್ ಆಗುತ್ತೆ. ರೇಟ್ ಅಣ್ಣ?